ನೋಡಿ, ಒಂದು ಊರಲ್ಲಿ ಒಬ್ಬ ಬ್ರಾಹ್ಮಣ ಇದ್ದ. ಅವನಿಗೊಬ್ಬನೇ ಮಗ. ಅವನು ಬಹಳ ಸೋಂಬೇರಿ. ಆ ಬ್ರಾಹ್ಮಣ ಇದ್ನಲ್ಲ, ಈ ಮಗನ ಕುರಿತೇ ಚಿಂತೆ. ಏನಪ್ಪ ಮಗ ಬುದ್ಧಿ ಕಲೀಲಿಲ್ಲ, ಜವಾಬ್ದಾರಿ ತಗೊಳ್ಳಿಲ್ಲ, ಬಲು ಸೋಂಬೇರಿ. ಅಂಥ ಮಗನ ಬಗ್ಗೆ ಬ್ರಾಹ್ಮಣ ಕೊರಗಿ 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 ಹಾಸಿಗೆ ಹಿಡಿದು ಬಿಟ್ಟ. ತನ್ನ ಅಂತ್ಯಕಾಲ ಸಮೀಪಿಸ್ತಿದೆ, ಇನ್ನೇ ನಾನು ಸಾಯ್ತೀನಿ ಅಂದಾಗ ಮಗನನ್ನು ಹತ್ರ ಕರೆದು ಮಗನಿಗೆ ಹೇಳ್ತಾನೆ, ನೋಡು ಮಗ, ನಿನಗೆ ನಾನು ಯಾವ ಆಸ್ತಿ ಅಂತಸ್ತನ್ನು ಮಾಡಿಟ್ಟಿಲ್ಲ ಅಲ್ವಾ, ಹೇಳ್ಕೊಳ್ಳುವಂತಹ ಆಸ್ತಿ ಅಂತಸ್ತನ್ನು ನಾನೇನು ಮಾಡಿಟ್ಟಿಲ್ಲ, ಆದರೆ ಈಗ ನಾನು ಸಾಯ್ತಾ ಇದ್ದೀನಿ. ಆದರೆ ಹಾಗೆ ಹೋಗುವ ಮುನ್ನ ನಿನಗೆ ಒಂದು ಸುಭಾಷಿತ ರತ್ನವನ್ನು ಹೇಳಿ ಹೋಗ್ತೀನಿ, ಅದರಿಂದ ನಿನಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಒಂದು ಸುಭಾಷಿತವನ್ನು ಹೇಳ್ತಾನೆ. ನೋಡಿ, ಯೋಚನೆ ಮಾಡಿ, ಅವತ್ತಿನ ಜನರು ಒಂದು ಒಳ್ಳೆಯ ಮಾತನ್ನು ಕೂಡ ಆಸ್ತಿಯಷ್ಟೇ ಮಹತ್ವವನ್ನು ಕೊಡ್ತಾ ಇದ್ರು. ಒಂದೊಳ್ಳೆ ಸುಭಾಷಿತ ಜೀವನವನ್ನೇ ಕಟ್ಟಿಕೊಡ್ತಿತ್ತಂತೆ. ಅದಕ್ಕೆ ಆ ಬ್ರಾಹ್ಮಣ ಹೇಳ್ತಾನೆ, ಅಯ್ಯ ಮಗನೇ, ನಾನು ನಿನಗೆ ಆಸ್ತಿ ಅಂತಸ್ತೇನು ಮಾಡಿಟ್ಟಿಲ್ಲ, ಹೋಗೋಕ್ಕಿಂತ ಮುಂಚೆ ಒಂದು ಸುಭಾಷಿತ ಅಂದರೆ ಒಂದು ಜೀವನ ಪಾಠವನ್ನು ಹೇಳ್ತೀನಿ ಅಂತ ಒಂದು ಶ್ಲೋಕವನ್ನು ಹೇಳಿಕೊಡ್ತಾನೆ. ಆ ಶ್ಲೋಕ ಏನಂದರೆ, ನಿಧಾಯ ಯಷ್ಟಿಮಾಸೀತ ಭುಂಜಾತ್ ಭೂತ ಬಲೇ ಪರಂ ವಿದೇಶೇ ಜಾಗ್ರಯೇತ್ ರಾಜನ್ ಕ್ರೋಧಂ ಪ್ರಾಥಮಿಕಂ ತ್ಯಜೇತ್. ಇದು ಶ್ಲೋಕ. ಇದರ ಅರ್ಥ ಏನಂದರೆ ಅದು ಮುಂದೆ ಹೇಳ್ತೀನಿ. ಆಯಿತು, ಈ ಸುಭಾಷಿತವನ್ನು ಹೇಳಿ ತಂದೆ ಸತ್ತು ಹೋಗ್ತಾನೆ. ಈಗ ಮಗ ಒಬ್ಬನೇ ಆಗ್ತಾನೆ. ಜೀವನ ನಿರ್ವಹಣೆಗೆ ಏನೂ ಇಲ್ಲ, ಅಲ್ಲಿ ಹಣ ಆಸ್ತಿ ಏನೂ ಇಲ್ಲ, ಏನು ಮಾಡೋದು? ಆದ ತಂದೆ ಸತ್ತ ಮೇಲೆ ರಾಜನ ಬಳಿ ಹೋಗ್ತಾನೆ. ರಾಜನ ಬಳಿ ಹೋಗಿ ನಡೆದಿದ್ನೆಲ್ಲ ತಿಳಿಸಿ ಈ ಸುಭಾಷಿತವನ್ನು ಹೇಳಿ ನನಗೊಂದು ಚೂರು ಸಹಾಯ ಮಾಡಬೇಕು ಅಂತ ರಾಜನ ಬಳಿ ಕೇಳ್ಕೊಳ್ತಾನೆ. ಅಂದರೆ ಈ ತಂದೆ ಹೇಳಿದ ಸುಭಾಷಿತವನ್ನು ರಾಜನಿಗೆ ಹೇಳ್ತಾನೆ. ರಾಜ ಅದನ್ನು ಗಮನವಿಟ್ಟು ಕೇಳಿಕೊಳ್ತಾನೆ. ನನಗೇನಾದರೂ ಸ್ವಲ್ಪ ಉಪಕಾರ ಮಾಡಿ ಅಂತ ಈ ಬ್ರಾಹ್ಮಣನ ಮಗ ಹೋಗಿ ಕೇಳಿಕೊಂಡಾಗ ಏನೋ ಕನಿಕರದಿಂದ ಸ್ವಲ್ಪ ಧನ ಸಹಾಯ ಮಾಡಿ ಅವನನ್ನು ಕಳಿಸಿಕೊಡ್ತಾನೆ. ಆದರೆ ಈ ಸುಭಾಷಿತ ರಾಜ ಚೆನ್ನಾಗಿ ತಿಳ್ಕೊಂಡ. ಹೀಗೆ ಕಾಲ ನಡೀತಾ ಇತ್ತು. ಕೆಲವು ದಿನಗಳಾದ ಮೇಲೆ ಆ ರಾಜ ಮಾರುವೇಷದಲ್ಲಿ ಪ್ರಜೆಗಳ ಯೋಗಕ್ಷೇಮವನ್ನು ವಿಚಾರಿಸುವುದಕ್ಕೋಸ್ಕರ ಒಬ್ಬಂಟಿಯಾಗಿ ಹೊರಟ. ಸಾಕಷ್ಟು ಅಲೆದಾಡ್ತಾನೆ, ಎಲ್ಲರನ್ನು ಭೇಟಿ ಮಾಡ್ತಾನೆ. ಆದರೆ ಇವನೇ ರಾಜ ಅಂತ ಯಾರಿಗೂ ಗೊತ್ತಾಗಲ್ಲ, ಯಾಕಂದರೆ ಅವನು ಮಾರುವೇಷದಲ್ಲಿದ್ದ. ಹೀಗೆ ಓಡಾಡಿ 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 ಅಲೆದಾಡಿ ಆಯಾಸವಾದ ಮೇಲೆ ಒಂದು ಕಡೆ ವಿಶ್ರಾಂತಿ ಪಡೆಯೋದಿಕ್ಕೆ ಅಂತ ಕೂತ್ಕೊಂಡ. ತಕ್ಷಣ ಅವನಿಗೆ ಆ ಸುಭಾಷಿತದ ಮೊದಲ ಸಾಲು ನೆನಪಾಯಿತು. ಇಲ್ಲಿಂದ ನೀವು ಕಥೆಯನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ರಾಜನಿಗೆ ವಿಶ್ರಾಂತಿ ಬೇಕು ಅನ್ನಿಸ್ತು. ಒಂದು ಕಡೆ ಬಂದ, ವಿಶ್ರಾಂತಿ ಪಡೆಯೋದಿಕ್ಕೆ ಅಂತ ಬಂದು ಒಂದು ಕಡೆ ಕೂತ್ಕೊಂಡ. ತಕ್ಷಣ ಅವನಿಗೆ ಆ ಬ್ರಾಹ್ಮಣನ ಮಗ ಹೇಳಿ ಹೋದ ಒಂದು ಸುಭಾಷಿತದ ಮೊದಲ ಸಾಲು, ಅಂದರೆ ಮೊದಲ ಪಾದ ನೆನಪಾಯಿತು. ಏನದು? ನಿಧಾಯ ಯಷ್ಟಿಮಾಸೀತ. ಅಂದರೆ ಎಲ್ಲಾದರೂ ಕುಳಿತುಕೊಳ್ಳುವ ಮುನ್ನ ಮೊದಲು ಊರುಗೋಲನ್ನು ಇಟ್ಟು ಪರೀಕ್ಷೆ ಮಾಡಿ ಆನಂತರ ಕುಳಿತುಕೋ ಅಂತ. ಅದೇ ಥರ ರಾಜನಿಗೆ, ಓ ಈ ಸುಭಾಷಿತದಲ್ಲಿ ಹೀಗೆ ಹೇಳಿದೆಯಲ್ಲ, ಎಲ್ಲಾದರೂ ಕೂತ್ಕೊಳ್ಳೋ ಮುನ್ನ ನಿನ್ನ ಊರುಗೋಲಿನಲ್ಲಿ ಸ್ವಲ್ಪ ಪರೀಕ್ಷೆ ಮಾಡಿ ಕೂತ್ಕೋ ಅಂತ. ಆ ಕೂತ್ಕೊಳ್ಬೇಕು ಅನ್ನೋ ಜಾಗದಲ್ಲಿ ರಾಜ ಆ ಸುಭಾಷಿತದ ಹೇಳಿಕೆಯಂತೆ, ಸಂದೇಶದಂತೆ ತನ್ನ ಬಳಿ ಇದ್ದಂಥ ಒಂದು ಕೋಲಿತ್ತಲ್ಲ, ಒಂದು ಊರುಗೋಲಿತ್ತಲ್ಲ, ಅಥವಾ ಕತ್ತಿ ಅಥವಾ ಊರುಗೋಲು ಏನೋ ರಾಜನ ಬಳಿ ಇದ್ದಂಥ ಆ ಕೋಲಿನಿಂದ ಸ್ವಲ್ಪ ಹೀಗೆ ಆ ಹುಲ್ಲು ಏನು ಅವನು ಕೂತ್ಕೊಳ್ಳೋ ಜಾಗದಲ್ಲಿ ಸ್ವಲ್ಪ ಹುಲ್ಲು ಬೆಳೆದಿತ್ತು. ಆ ಕಡ್ಡಿಯನ್ನು ಹಿಂಗೆ ಸ್ವಲ್ಪ ಒಳಗಡೆ ತಿವಿತಾನೆ, ಅದು ದೊಡ್ಡ ಪಾಳ ಬಾವಿ. ಹುಲ್ಲು ಬೆಳ್ಕೊಂಡು ಹುಲ್ಲು ಬೆಳ್ಕೊಂಡು ಅಲ್ಲಿ ಬಾವಿ ಇದೆ ಅನ್ನೋದೇ ಗೊತ್ತಿಲ್ಲ. ಯಪ್ಪ, ರಾಜನಿಗೆ ಅಂದರೆ ಅವನು ಇಲ್ಲೇನಿದೆ ಅಂತ ಕೂತ್ಕೊಳ್ಳೋಕ್ಕಿಂತ ಮುಂಚೆ ಹಿಂಗೆ ಸ್ವಲ್ಪ ತಿವಿದು ಬಿಟ್ಟು ಕೂತ್ಕೊಳ್ಳೋಣ ಅಂತ ಹಿಂಗಂದ, ಆ ಕೋಲೆ ಬಾವಿ ಒಳಗಡೆ ಬಿದ್ದು ಹೋಗ್ಬಿಡ್ತು. ಅಯ್ಯೋ, ಅವನಿಗನ್ನಿಸ್ತು, ಯಪ್ಪ ಸದ್ಯ ಈ ಸುಭಾಷಿತದಿಂದ ನನ್ನ ಪ್ರಾಣ ಉಳಿತಲ್ಲ ಅಂದುಕೊಂಡು ರಾಜ ಮುಂದಕ್ಕೆ ಹೋದ. ಎಷ್ಟು ಚೆನ್ನಾಗಿದೆ ನೋಡಿ, ಇದು ಜೀವನ ಪಾಠ. ನೀವೆಲ್ಲಾದರೂ ಕುಳಿತುಕೊಳ್ಳೋ ಮುನ್ನ ಸ್ವಲ್ಪ ಆ ಕಡೆ ಈ ಕಡೆ ಏನಿದೆ ಅಂತ ಸ್ವಲ್ಪ ಗಮನ ಇಟ್ಟು ನೋಡಿ ಆಮೇಲೆ ಕೂತ್ಕೊಳ್ಳಿ ಅಂತ. ಅದು ಸುಭಾಷಿತದ ಮೊದಲ ಸಾಲು. ಇದು ರಾಜನಿಗೆ ಅಂತ ಅಲ್ಲ, ನಮಗೂ ಕೂಡ ಇದೊಂದು ದೊಡ್ಡ ಪಾಠ. ಎಲ್ಲೋ ಹೋಗ್ತೀರಿ, ಅಲ್ಲಿ ಹುಳಾಪ್ಟೆ ಇರ್ಬೋದು, ಅಥವಾ ಅಲ್ಲೇನೋ ಪಾಳ ಗುಂಡಿಗಳಿರ್ಬೋದು, ಬಾವಿ ಇರ್ಬೋದು, ಮೇಲೆ ಹುಲ್ಲು ಬೆಳೆದು ನಿಮ್ಗೆ ಅಲ್ಲೇನೂ ಕಾಣಿಸದೇ ಇರ್ಬೋದು. ಅದಕ್ಕೆ ಒಂದು ಕೋಲಿನ ಮೂಲಕ ಮೊದಲು ಸ್ವಲ್ಪ ಪರೀಕ್ಷೆ ಮಾಡಿ, ಹುಳಾಪ್ಟೆ ಇದಾವ ಅಥವಾ ಇಲ್ಲೇನಿದೆ ಅಂತ ಪರೀಕ್ಷೆ ಮಾಡಿ ಆಮೇಲೆ ಕೂತ್ಕೊಳ್ಳಿ ಅಂತ. ಅಂಥ ಸ್ಥಿತಿ ಬಂದರೆ ಇದು ಆ ಸುಭಾಷಿತದ ಮೊದಲ ಸಾಲು. ನಿಧಾಯ ಯಷ್ಟಿಮಾಸೀತ ಅಂದರೆ ಕೂತ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಕೋಲಿನಿಂದ ಆ ಜಾಗವನ್ನು ಪರೀಕ್ಷೆ ಮಾಡಿ ಕೂತ್ಕೋ ಅಂತ ಇದು ಮೊದಲ ಸಾಲು. ಇದು ನಮಗೂ ನಿಮಗೂ ಪಾಠ. ಹಳ್ಳಿ ಕಡೆ ಬದುಕೋರು ಸ್ವಲ್ಪ ಜಾಸ್ತಿ ಇದನ್ನು ತಿಳ್ಕೊಳ್ಬೇಕು. ಇನ್ನು ಆಯಿತು, ಹೆಂಗೋ ಬಾವಿಗೆ ಬಿದ್ದು ಬಿಡ್ತಾ ಇದ್ದೆ, ಇಲ್ಲ ಅಂದರೆ ಜೀವ ಬದುಕ್ತು ಅಂದುಕೊಂಡು ರಾಜ ಮುಂದೆ ಬಂದ. ಸ್ವಲ್ಪ ಹಸಿವಾಗಿತ್ತು. ದಾರಿಯಲ್ಲಿ ಒಂದು ಅಜ್ಜಿ ಮನೆ ಕಾಣಿತು. ರಾಜ ಮಾರುವೇಷದಲ್ಲಿದ್ದಾನೆ, ಹಸಿವಾಗಿದೆ, ಅಲ್ಲೊಂದು ಅಜ್ಜಿ ಮನೆ ಕಾಣಿತು. ಅಜ್ಜಿ, ತಿನ್ನೋದಿಕ್ಕೇನಾದರೂ ಕೊಡ್ತೀರಾ ಅಂತ ಕೇಳ್ಕೊಂಡ. ಅಜ್ಜಿ ಏನೋ ತಿಂಡಿ ಕೊಟ್ಲು ತಿನ್ನೋದಿಕ್ಕೆ. ಆದರೆ ಆ ತಿನ್ನೋದಕ್ಕಿಂತ ಮುಂಚೆ ಸುಭಾಷಿತದ ಮುಂದಿನ ಸಾಲು ನೆನಪಾಯಿತು. ಮುಂದಿನ ಸಾಲು ಏನು? ಭುಂಜಾತ್ ಭೂತ ಬಲೇಹಂ ಪರಂ. ಅಂದರೆ ಊಟ ಮಾಡುವ ಮುನ್ನ ಆ ಊಟದ ಸ್ವಲ್ಪ ಅಗಳನ್ನು ಅಥವಾ ಸ್ವಲ್ಪ ಒಂದು ತುತ್ತನ್ನು ಪಶು ಪಕ್ಷಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಹಾಕು ಅಂತ. ಅದೇ ಥರ ಆ ರಾಜ ಆ ಅಜ್ಜಿ ಕೊಟ್ಟಿದ್ದ ತಿಂಡಿಯನ್ನು ಅಲ್ಲೊಂದು ಕಾಗೆಗೆ ಹಾಕದ. ಆ ತಿಂಡಿ ತಿಂದ ತಕ್ಷಣ ಆ ಕಾಗೆ ಸತ್ತೋಗ್ಬಿಡೋಣ.
ಆದರೆ ಆಗಂದುಕೊಂಡ, ಯಪ್ಪ ಇದು ವಿಷದ ಅನ್ನನ ಅಥವಾ ಇದು ವಿಷ ಪೂರಿತವಾದದ್ದ? ಆ ಅಜ್ಜಿ ಕೆಟ್ಟ ಅಜ್ಜಿ, ಏನೋ ಕಾರಣಕ್ಕೆ ಅವಳು ಕೆಟ್ಟವಳಾಗಿದ್ದಾಳೆ. ಅವಳು ಕೊಟ್ಟ ಊಟ ವಿಷ, ಅದನ್ನು ತಿಂದಿದ್ರೆ ರಾಜ ಸತ್ತು ಹೋಗ್ತಿದ್ದ. ಆದರೆ ಸುಭಾಷಿತದಲ್ಲಿ ಹೇಳಿದ್ದ ಸಾಲಿನ ಪ್ರಕಾರ ಏನಾದರೂ ತಿನ್ನುವ ಮುನ್ನ ಪಶು ಪಕ್ಷಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಅಥವಾ ಇತರ ಜೀವಜಂತುಗಳಿಗೆ ಒಂಚೂರು ಹಾಕಪ್ಪ ಅಂತ. ಅವನು ಅದೇ ಥರ ಒಂದು ತುತ್ತು ತೆಗೆದು ಹಾಕ್ದ, ಕಾಗೆ ತಿಂದು ಸತ್ತು ಹೋಯ್ತು. ಆ ಅಜ್ಜಿಗೆ ಬಾಯಿಗೆ ಬಂದಂಗೆ ಬೈದುಬಿಟ್ಟ. ಸದ್ಯ ನನ್ನ ಪ್ರಾಣ ಉಳಿತು ಅಂದ್ಕೊಂಡು ಆ ಊಟವನ್ನು ಅಲ್ಲೇ ಎಸೆದು ಮುಂದೆ ಹೊರಟ. ಆದರೆ ಮುಂದೆ ಇನ್ನೊಂದು ಮನೆಯಲ್ಲಿ, ಇನ್ನೊಂದು ಗುಡಿಸಲಲ್ಲಿ ಅಜ್ಜಿ ಈ ರಾಜನಿಗೆ, ರಾಜ ಅಂತ ಗೊತ್ತಿಲ್ಲ, ಬಟ್ ಈತನಿಗೆ ಒಂದು ಅಜ್ಜಿ ಊಟ ಕೊಟ್ಲು. ಊಟ ಏನೋ ಕೊಟ್ಲು, ಆದರೆ ಅವಳ ಮುಖದಲ್ಲಿ ಅಷ್ಟೇನು ಖುಷಿ ಇಲ್ಲ. ಯಾಕಜ್ಜಿ ಏನಾಯಿತು ಅಂತ ಈ ರಾಜ ಕೇಳ್ದ. ಏನಿಲ್ಲಪ್ಪ, ಏನು ಅಂತ ಹೇಳಿ, ಈ ಪಕ್ಕದ ರಾಜ್ಯದಲ್ಲಿ ಒಬ್ಬ ರಾಜ ಇದ್ದಾನೆ, ಆ ರಾಜನಿಗೊಬ್ಳು ಮಗಳಿದ್ದಾಳೆ, ಅವಳು ಮದುವೆ ವಯಸ್ಸಿಗೆ ಬಂದಿದ್ದಾಳೆ, ಬಹಳ ಸುರಸುಂದರಿ. ಆದರೆ ಅವಳನ್ನು ಮದುವೆಯಾದ ಮದುವೆಯಾದ ಎಲ್ಲ ಹುಡುಗರು ಒಂದೇ ರಾತ್ರಿ ಅವಳ ಜೊತೆ ಇದ್ದಿದ್ದು. ಆ ದಿನ ರಾತ್ರಿಯೇ ಎಲ್ಲ ಹುಡುಗರು ಸತ್ತು ಹೋಗ್ತಿದ್ದಾರೆ. ಹೀಗೆ ಊರಲ್ಲಿ ಊರಲ್ಲಿರೋ ಹುಡುಗರೆಲ್ಲ ಸತ್ತು ಹೋದರು. ಇವತ್ತು ನಮ್ಮ ಮೊಮ್ಮಗನ ಸರದಿ, ಈಗ ನಾನು ಕಳಿಸ್ಕೊಡಬೇಕು, ಅದಕ್ಕೆ ಇರೋನೊಬ್ಬ ಮೊಮ್ಮಗ, ಬಹಳ ದುಃಖ ಕಣಪ್ಪ ಅಂತ ಒಬ್ಬ ಅಜ್ಜಿ ಆ ರಾಜನ ಬಳಿ ಹೇಳ್ಕೊಂಡ್ಲು. ಇರೋನೊಬ್ಬ ಮೊಮ್ಮಗ, ಅವನನ್ನು ಕಳ್ಕೊಳ್ತೀನಲ್ಲ ಅನ್ನೋ ದುಃಖ, ಚಿಂತೆ ಅಂತ ಅಜ್ಜಿ ಆ ರಾಜನ ಮುಂದೆ ಹೇಳಿದ್ಲು. ರಾಜ ಪಾಪ ಊಟ ಕೊಟ್ಟಿಲ್ಲಲ್ಲ ಅಜ್ಜಿ. ಅಜ್ಜಿ ಯೋಚನೆ ಮಾಡಬೇಡ ಅಂತ ಸಮಾಧಾನ ಮಾಡಿ, ನಿನ್ನ ಮೊಮ್ಮಗನ್ನ ಕಳಿಸಬೇಡ, ನಾನು ಹೋಗ್ತೀನಿ ಅಂತ ಹೇಳಿ ಆ ರಾಜನೇ ಆ ಅರಮನೆಗೆ ಹೋದ. ರಾಜಕುಮಾರಿಯನ್ನು ಮದುವೆಯಾದ. ಆ ರಾತ್ರಿ, ಯಾಕಂದರೆ ಊರು ಹುಡುಗರೆಲ್ಲ ಮದುವೆ ಆಗಿದ್ದಾರೆ, ಆದರೆ ಮದುವೆಯಾದ ಆ ರಾತ್ರಿನೇ ಎಲ್ಲ ಹುಡುಗರು ಸಾಯ್ತಾ ಇದ್ದಾರೆ, ಯಾ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಅದೇ ಥರ ರಾಜ ಹೋಗಿ ಮದುವೆ ಆದ ಆ ದಿನ ರಾತ್ರಿ ಮಲಗಬೇಕು ಅಂದುಕೊಳ್ಳುವಷ್ಟರಲ್ಲಿ ಸುಭಾಷಿತದ ಮುಂದಿನ ಭಾಗ ನೆನಪಾಯಿತು. ಏನು? ವಿದೇಶೇ ಜಾಗ್ರಯೇತ್ ರಾಜನ್. ಅಂದರೆ ಎಲ್ಲೋ ಅಪರಿಚಿತ ಜಾಗಗಳಿಗೆ ಹೋದಾಗ, ಹೊರದೇಶಗಳಿಗೆ ಹೋದಾಗ, ಇನ್ನೆಲ್ಗಾದರೂ ಹೋದಾಗ ಮೈ ಮೇಲೆ ಎಚ್ಚರ ತಪ್ಪಿ ಮಲಗಬೇಡಪ್ಪ ಅಲ್ವಾ, ಗಾಢವಾಗಿ ನಿದ್ರೆ ಮಾಡಬೇಡಪ್ಪ ಪರಸ್ಥಳಗಳಲ್ಲಿ ಅನ್ನೋದು ಆ ಸುಭಾಷಿತದ ಅರ್ಥ. ಅದೇ ಪ್ರಕಾರ ಸ್ವಲ್ಪ ಎಚ್ಚರವಾಗಿ ಕುಳಿತುಕೊಂಡ. ಯಾಕೆ? ಈ ಹಿಂದೆ ಇದೇ ಸುಭಾಷಿತ ಜೀವ ಕಾಪಾಡಿತ್ತಲ್ಲ. ಅಲ್ಲಿ ಬಾವಿಗೆ ಬೀಳೋದನ್ನು ತಪ್ಪಿಸಿತ್ತು, ಇಲ್ಲಿ ವಿಷದ ಊಟದಿಂದ ತಪ್ಪಿಸಿತ್ತು. ಇಲ್ಲೂ ಕೂಡ ಮುಂದಿನ ಸುಭಾಷಿತದ ಅರ್ಥ ಏನಂದರೆ, ಪರಸ್ಥಳಗಳಿಗೆ ಹೋದಾಗ ತುಂಬ ಗಾಢವಾದ ನಿದ್ರೆಗೆ ಹೋಗಬೇಡ, ಅದು ನಿನ್ನ ಜಾಗ ಅಲ್ಲ, ಎಚ್ಚರವಾಗಿರು, ಯಾರಿಗೊತ್ತು ಏನಾಗುತ್ತೋ. ಇದು ಆ ಸುಭಾಷಿತದ ಮುಂದಿನ ಸಾಲು. ಅದೇ ಪ್ರಕಾರ ರಾಜ ಸ್ವಲ್ಪ ಎಚ್ಚರವಾಗಿದ್ದ. ಏನು ಬಂದು ಮದುವೆ ಆದ ಹುಡುಗರೆಲ್ಲ ಸಾಯ್ತಾವ್ರಂತೆ, ಏನಾಗುತ್ತ ಸ್ವಲ್ಪ ನೋಡೇ ಬಿಡೋಣ. ಮತ್ತು ಸುಭಾಷಿತ ಕೂಡ ಪರಸ್ಥಳಗಳಲ್ಲಿ ಜಾಸ್ತಿ ನಿದ್ದೆ ಮಾಡಬೇಡಪ್ಪ, ಗಾಢವಾಗಿ ನಿದ್ದೆಗೆ ಹೋಗಬೇಡಪ್ಪ ಅಂತ ಹೇಳ್ತಾ ಇದೆ. ನೋಡೋಣ ಅಂತ ಹಾಗೆ ಕಣ್ಮುಚ್ಚಿ ನಾಟಕ ಆಡಿ, ಅತ್ತ ಅಂದರೆ ಸ್ವಲ್ಪ ನಿದ್ದೆ ಮಾಡೋ ಥರ ನಾಟಕ ಆಡಿ ಹಂಗೆ ಎಚ್ಚರವಾಗಿದ್ದ. ಹಂಗೆ ಇದ್ದಾನೆ. ಮಧ್ಯರಾತ್ರಿಯ ಸಮಯ, ಆ ರಾಜಕುಮಾರಿಯ ಮೂಗಿನ ಹೊಳ್ಳೆಯಿಂದ ಒಂದು ಘಟಸರ್ಪ ಅವನನ್ನು ಕೊಲ್ಲಲು ಪ್ರಯತ್ನ ಮಾಡಿತು. ತಕ್ಷಣ ರಾಜ ತನ್ನ ಖಡ್ಗವನ್ನು ತೆಗೆದು ಅದನ್ನು ಕತ್ತರಿಸಿ ಬಿಸಾಕದ. ಆಮೇಲೆ ನೆಮ್ಮದಿಯಿಂದ ನಿದ್ದೆ ಮಾಡ್ದ. ಸದ್ಯ ಇಲ್ಲೂ ಕೂಡ ಸುಭಾಷಿತ ಇವನನ್ನು ಕಾಪಾಡ್ತು. ಅವನು ಎಚ್ಚರ ಇಲ್ಲ ಅಂದಿದ್ರೆ ಆ ಘಟಸರ್ಪ ಅವನನ್ನು ಕೊಂದು ಬಿಡುವುದು. ಎಚ್ಚರವಾಗಿರು ಅಂತ ಸುಭಾಷಿತ ಹೇಳಿತ್ತು. ಅದರ ಪ್ರಕಾರವಾಗಿ ಅವನು ಎಚ್ಚರವಾಗಿದ್ದ. ಹಾಗಾಗಿ ಖಡ್ಗದಿಂದ ಆ ಘಟಸರ್ಪವನ್ನು ಕೊಂದು ಹಾಕದ. ಸುಭಾಷಿತ ಇಲ್ಲೂ ಕೂಡ ಪ್ರಾಣ ಉಳಿಸ್ತು. ಮರುದಿನ ರಾಜಕುಮಾರಿಯ ಜೊತೆ ಮತ್ತೊಮ್ಮೆ ವೈಭೋಗವಾಗಿ ಮದುವೆ ಆಯಿತು. ಆದರೆ ಇವನು ಆ ಕಡೆ ರಾಜ ಅಂತ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ. ಮದುವೆ ಆಯಿತು, ಸ್ವಲ್ಪ ದಿನ ಸಂಸಾರ ಮಾಡ್ದ, ಎಲ್ಲ ಚಂದ ಆಯಿತು. ಕೆಲಗಿನ ಕೆಲ ದಿನಗಳಾದ ಮೇಲೆ ತನ್ನ ಊರು, ತನ್ನ ರಾಜ್ಯ ಅಥವಾ ಆ ರಾಣಿ ಎಲ್ಲ ನೆನಪಾಯಿತು. ವಾಪಸ್ ಊರಿಗೆ ಹೊರಟ. ಊರಿಗೆ ಹೋಗ್ತಾನೆ, ಇವನ ರಾಜ್ಯಕ್ಕೆ ಹೋಗ್ತಾನೆ, ಇವನ ಅರಮನೆಗೆ ಹೋಗ್ತಾನೆ, ಆ ರಾಣಿಯ ಅಂತಃಪುರಕ್ಕೆ ಹೋಗ್ತಾನೆ. ಆ ರಾಣಿ ಯಾವುದೋ ಯುವಕನ ಜೊತೆ ಮಲಗಿದ್ದಾಳೆ. ಇವನಿಗೆ ಕೋಪ ಬಂದ್ಬಿಡ್ತು. ಏನು ಒಂದಷ್ಟು ವರ್ಷಗಳು ಆಗಿಲ್ಲ ನಾನು ಹೋಗಿ, ಆಲೆ ಯಾವನ್ನು ಕರ್ಕೊಂಬಂದು ಮಲಗಿಸ್ಕೊಂಡಳಲ್ಲ ಅಂತ ಕತ್ತಿಯನ್ನು ತೆಗೆದು ಅವನನ್ನು ಕೊಲ್ಲಲಿಕ್ಕೆ ಹೋದ. ಆಗ ಸುಭಾಷಿತದ ಕೊನೆಯ ಸಾಲು ನೆನಪಾಯಿತು. ಏನು? ಕ್ರೋಧಂ ಪ್ರಾಥಮಿಕ ತ್ಯಜೇತ್. ಅಂದರೆ ಅಯ್ಯ, ಎಲ್ಲದಕ್ಕಿಂತ ಮೊದಲು ಕೋಪವನ್ನು ಬಿಡಬೇಕಪ್ಪ. ಆ ಸುಭಾಷಿತ ನೆನಪಾದ ತಕ್ಷಣ ನೋಡೋಣ, ಅದೇನು ವಿಚಾರಿಸಿ ನೋಡೋಣ ಅಂದ್ಕೊಂಡು ಕೋಪವನ್ನು ಕಡಿಮೆ ಮಾಡಿಕೊಂಡು ಆ ಕತ್ತಿಯನ್ನು ಒಳಗಡೆ ಇಟ್ಕೊಂಡ. ಮಂತ್ರಿಯನ್ನು ಕರೆದು ಕೇಳಿದ, ಮಂತ್ರಿ ಏನದು, ಯಾರಲ್ಲಿ ಮಲಗಿರೋದು ನನ್ನ ರಾಣಿಯ ಜೊತೆ? ಮಂತ್ರಿ ಹೇಳ್ತಾನೆ, ಸ್ವಾಮಿ, ಆತ ನಿಮ್ಮ ಮಗ ಬೆಳೆದು ದೊಡ್ಡವನಾಗಿದ್ದಾನೆ. ಆದರೆ ಇಲ್ಲೂ ಕೂಡ ಸುಭಾಷಿತ ರಾಜನನ್ನ ಕಾಪಾಡ್ತು ಅಲ್ವಾ? ಬೆಳೆದು ದೊಡ್ಡವನಾಗಿರೋ ಮಗ, ಯಾಕಂದ್ರೆ ಇವನು ಅಲ್ಲಿ ಹೋಗಿ ತುಂಬ ವರ್ಷಗಳೇ ಆಗೋಗಿದೆ. ಈಗ ಮಗ ಬೆಳೆದು ದೊಡ್ಡವನಾಗಿದ್ದಾನೆ, ಇವನು ಹೋಗಬೇಕಾದ್ರೆ ಸ್ವಲ್ಪ ಚಿಕ್ಕ ಹುಡುಗ. ಈಗ ಅವನು ದೊಡ್ಡ ಯುವಕನ ಥರ ಕಾಣ್ತಿದ್ದಾನೆ. ಇವನೇನಂದುಕೊಂಡ, ನನ್ನ ರಾಣಿ ಅವನ ಜೊತೆನೂ ಮಲಗಿದ್ದಾಳೆ ಅಂತ. ಆದರೆ ಅವನು ಮಗ. ಕೋಪದ ಕೈಗೆ ಬುದ್ಧಿ ಕೊಟ್ಟಿದ್ರೆ ಆ ಮಗನನ್ನೇ ಕೊಂದು ಹಾಕ್ಬಿಡ್ತಿದ್ದ. ಆದರೆ ಸುಭಾಷಿತ ಹೇಳುತ್ತೆ, ಅಯ್ಯ ಮೊದಲು ಕೋಪವನ್ನು ತ್ಯಜಿಸು, ಸ್ವಲ್ಪ ನಿಧಾನಿಸಿ ಯೋಚಿಸು, ಸತ್ಯದ ಅರಿವಾಗುತ್ತೆ.
ಹಾಗೆ ಮಾಡಿದಾಗ ಆ ಸುಭಾಷಿತದಿಂದ ದೊಡ್ಡ ದುರಂತ ತಪ್ಪಿ ಹೋಯಿತು ಅಂತ. ಹಾಗಾಗಿ ಈ ರಾಜನನ್ನ ಎಲ್ಲ ಕಡೆ ಕಾಪಾಡಿಕೊಂಡು ಬಂದಿದ್ದು ಈ ಸುಭಾಷಿತ. ಮೊದಲು ಆ ಕುಳಿತುಕೊಳ್ಳುವ ಮುನ್ನ ನಿನ್ನ ಊರುಗೋಲಿನಿಂದ ಆ ಜಾಗವನ್ನು ಪರೀಕ್ಷೆ ಮಾಡು, ಆಮೇಲೆ ಕೂತುಕೋ ಅಂತ ಆ ಸುಭಾಷಿತ ಹೇಳ್ತು. ಅದರ ಪ್ರಕಾರವಾಗಿ ಪರೀಕ್ಷೆ ಮಾಡಿ ಅಲ್ಲೊಂದು ಬಾವಿ ಇದೆ ಅಂತ ಗೊತ್ತಾದ ಮೇಲೆ ಅಲ್ಲಿ ಎಚ್ಚೆತ್ತುಕೊಂಡ, ಅಲ್ಲಿ ಸಾವಿನಿಂದ ಬಚಾವಾದ. ಮತ್ತೆ ಮುಂದೆ ಬಂದಾಗ ಊಟ ಮಾಡುವ ಮುನ್ನ ಒಂದು ತುತ್ತನ್ನು, ಒಂದಷ್ಟು ಅಗಲುಗಳನ್ನು ಅಗುಳುಗಳನ್ನು ಅನ್ನದ ಅಗುಳುಗಳನ್ನು ಅಥವಾ ತಿನ್ನುವ ಊಟವನ್ನು ಪ್ರಾಣಿ ಪಕ್ಷಿಗಳಿಗೆ ಹಾಕು ಅಂದಾಗ ಅದೇ ಥರ ರಾಜ ಮಾಡ್ದ. ಅಲ್ಲೊಂದು ಕಾಗೆ ಸತ್ತೇ ಹೋಯಿತು. ಅಯ್ಯೋ ಇದು ವಿಷದ ಊಟ ಅಂತ ಹೇಳಿ ಅಲ್ಲಿಂದ ಮತ್ತು ಬಂದ. ರಾಣಿಯನ್ನು ಮದುವೆ ಆದ. ಆ ರಾಣಿಯನ್ನು ಮದುವೆಯಾದ ಎಲ್ಲ ಯುವಕರು ಒಂದೊಂದು ರಾತ್ರಿಗೆ ಸತ್ತು ಹೋಗ್ತಿದ್ರು. ಅಲ್ಲಿ ಸುಭಾಷಿತ ಏನು ಹೇಳ್ತು, ಅಪ್ಪ ಪರಸ್ಥಳಕ್ಕೆ ಹೋದಾಗ ಗಾಢವಾಗಿ ನಿದ್ದೆ ಮಾಡಬೇಡಪ್ಪ ಅಂತ ಹೇಳ್ತು. ಅಲ್ಲಿ ಸ್ವಲ್ಪ ಎಚ್ಚರವಾಗಿದ್ದಿದ್ದರಿಂದ ಆ ಘಟಸರ್ಪ, ರಾಣಿಯ ಮೂಗಿನ ಹೊಳ್ಳೆಯಿಂದ ಬಂದ ಘಟಸರ್ಪ ಇವನನ್ನು ಕೊಲ್ಲಿಕ್ಕೆ ಬಂದಾಗ ಎಚ್ಚರವಾಗಿದ್ದ ರಾಜನಿಗೆ ಅದು ಅರಿವಾಗಿ ತನ್ನ ಖಡ್ಗದಿಂದ ಆ ಸರ್ಪವನ್ನು ಕೊಂದು ಹಾಕಿದ. ಮತ್ತೆ ಮುಂದೆ ಮುಂದೆ ತನ್ನ ರಾಜ್ಯಕ್ಕೆ ಬಂದು ತನ್ನ ರಾಣಿಯ ಅಂತಃಪುರಕ್ಕೆ ಬಂದಾಗ ರಾಣಿಯ ಪಕ್ಕದಲ್ಲಿ ಮಲಗಿದ್ದ ಯುವಕನನ್ನು ನೋಡಿ ತಪ್ಪು ಅರ್ಥ ಮಾಡಿಕೊಂಡು ಕೋಪ ಮಾಡಿಕೊಂಡ. ಅಲ್ಲೂ ಕೂಡ ಸುಭಾಷಿತ ಹೇಳ್ತು, ಅಯ್ಯ ಮೊದಲು ಕೋಪವನ್ನು ಬಿಡು, ನಿಧಾನಿಸು, ಯೋಚನೆ ಮಾಡು, ಸತ್ಯದ ಅರಿವಾಗುತ್ತೆ ಅಂದಾಗ ಅವನು ತನ್ನ ಮಗ ಅಂತ ಅರ್ಥವಾಯಿತು. ಅದಕ್ಕೆ ಒಂದು ಸುಭಾಷಿತವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಬದುಕೋದಿದೆಯಲ್ಲ, ಅದು ಆಸ್ತಿ ಅಂತಸ್ತು ಭೋಗವೈಭೋಗಗಳಿಗಿಂತ ದೊಡ್ಡದು. ಅದಕ್ಕೆ ಅದನ್ನು ಸುಭಾಷಿತ ರತ್ನ ಅಂತ ಕರೆದ್ರು ಅಲ್ವಾ? ಹಾಗಾಗಿ ಈ ಕಥೆಯಿಂದ ನಾವು ಅರ್ಥ ಮಾಡ್ಕೊಳ್ಬೇಕಿರುವುದು, ಎಲ್ಲಾದರೂ ಕೂರುವುದಕ್ಕೆ ಮೊದಲು ಊರುಗೋಲನ್ನು ಇಟ್ಟು ಪರೀಕ್ಷೆ ಮಾಡಬೇಕು ಅಲ್ವಾ? ಈಗ ನೀರಿಗಿಳಿಯೋ ಮುನ್ನ ಆಳ ಎಷ್ಟಿದೆ ಅಂತ ಪರೀಕ್ಷೆ ಮಾಡ್ತೀವಲ್ವ, ಹಾಗೆಯೇ ಪ್ರತಿಯೊಂದು ಬಾರಿ ಎಲ್ಲಾದರೂ ಕೂರುವ ಮುನ್ನ, ನಿಲ್ಲುವ ಮುನ್ನ ಮೇಲೆ ಏನಾದರೂ ಕರೆಂಟ್ ವೈರುಗಳಿದ್ದಾವ, ಅಥವಾ ಇಲ್ಲಿ ಏನಾದರೂ ತೊಂದರೆ ಇದೆಯಾ, ಅಥವಾ ಇಲ್ಲಿ ಏನಾದರೂ ಹಳ್ಳ ಇದೆಯಾ, ಎಲ್ಲ ನೋಡಿ ಪರೀಕ್ಷೆ ಮಾಡು. ಅದು ನಮ್ಮ ಮಿನಿ ಮಿನಿಮಮ್ ಮನುಷ್ಯನ ಕೈಲಿರುವ ಎಲ್ಲ ಪ್ರಯತ್ನವನ್ನು ಮಾಡಬೇಕಲ್ವ. ಅಯ್ಯೋ ಬಿಡಿ ಸಹ ಸಾವು ಹೆಂಗೂ ಬರುತ್ತೆ ಅಂದುಕೊಂಡು ಹೆಂಗೆಂಗೋ ಬದುಕಂಗಿಲ್ಲ. ಸಾವು ಬರುತ್ತೆ, ಅದ್ರ ಪಾಡಿಗೆ ಬರಲಿ, ಆದರೆ ಬದುಕುವ ಪ್ರಯತ್ನ ನಾವು ಮಾಡಬೇಕಲ್ವೇ, ಎಚ್ಚರ ನಮಗಿರಬೇಕಲ್ವೇ. ಬಿಡಿ ಸಹ ಹೆಂಗಿದ್ರು ಸಾವು ಬರುತ್ತೆ ಅಂದುಕೊಂಡು ಹೆಂಗೆಂಗೋ ಬದುಕೋಕ್ಕಾಗೋದಿಲ್ಲ. ಅದೇ ಥರ ಎಲ್ಲಾದರೂ ಕೂರುವ ಮುನ್ನ ಊರುಗೋಲನ್ನು ಇಟ್ಟು ಪರೀಕ್ಷೆ ಮಾಡಬೇಕು. ಆ ರಾಜ ಹಾಗೆ ಪರೀಕ್ಷೆ ಮಾಡಿದ್ದಕ್ಕೆ ಅಲ್ಲೊಂದು ಪಾಳ ಬಾವಿ ಇದೆ ಅಂತ ಗೊತ್ತಾಯಿತು. ಆ ಬಾವಿ ಮೇಲೆಲ್ಲ ಹುಲ್ಲು ಬೆಳ್ಕೊಂಡ್ಬಿಟ್ಟಿದೆ. ಅಯ್ಯೋ ಇಲ್ಲೇನೋ ಕೂತ್ಕೊಳೋ ಜಾಗ ಅಂತ ಕೂತ್ಕೊಳಕ್ಕೆ ಹೋಗಿದ್ದ. ಪುಣ್ಯ, ಊರುಗೋಲನ್ನಿಟ್ಟು ಚೆಕ್ ಮಾಡಿದ ಮೇಲೆ ಅಲ್ಲೊಂದು ಬಾವಿ ಇದೆ ಅಂತ ಗೊತ್ತಾಯಿತು. ಸಾವಿನಿಂದ ಬಚಾವಾದ. ಮುಂದುವರೆದು ಹೇಳ್ತಾರೆ, ಒಂದು ತುತ್ತನ್ನು ತಿನ್ನುವ ಮುನ್ನ ಪಶು ಪಕ್ಷಿಗಳಿಗೆ ಹಾಕಿ ಅಂತ. ಅದರಲ್ಲಿ ಎರಡು ಕಾರಣ ಇದೆ. ಒಂದು, ಇತರ ಜೀವರಾಶಿಗಳ ಹೊಟ್ಟೆ ತುಂಬಿಸೋದು ಕೂಡ ಮನುಷ್ಯನ ಕೆಲಸ.
ಆ ಇರುವೆಗೆ ಅಕ್ಕಿ ಕಾಳು ಹಾಕೋದು, ಕಾಗೆಗೆ ಒಂದು ತುತ್ತನ್ನ ಹಾಕೋದು, ಬೆಕ್ಕಿಗೆ, ನಾಯಿ ಮರಿಗೆ, ಹಸುಗೆ, ಪ್ರಾ ಎಮ್ಮೆಗೆ, ಅಥವಾ ಏನು ನಿಮ್ಮ ಸುತ್ತಮುತ್ತ ಇರೋ ಜೀವರಾಶಿಗಳಿಗೂ ಹೊಟ್ಟೆ ತುಂಬಿಸೋದು ಮನುಷ್ಯರ ಕರ್ತವ್ಯ. ಅದು ಒಂದು ಕಾರಣ. ಊಟ ಮಾಡುವ ಮುಂಚೆ ಆ ಒಂದೆರಡು ತುತ್ತನ್ನು ಇತರ ಪ್ರಾಣಿಗಳಿಗೆ ಹಾಕು ಅಂತ. ಇನ್ನೊಂದು, ಆ ಊಟದಲ್ಲಿ ಏನಾದರೂ ವಿಷ ಪದಾರ್ಥ ಇದ್ದರೆ ಆ ಪ್ರಾಣಿಗಳು ಸಾಯ್ತವೆ, ಅವುಗಳದ್ದು ಜೀವ ಅಲ್ವಾ ಅಂತ ಕೇಳ್ಬೋದು. ಬಟ್ ಸುಭಾಷಿತ ಹೇಳುತ್ತೆ, ಮೊದಲು ಪ್ರಾಣಿಗೆ ಹಾಕು ಅಲ್ವಾ. ಈಗ ಮಂಗಳ ಗ್ರಹಕ್ಕೋ ಚಂದ್ರಗ್ರಹಕ್ಕೋ ನಾಯಿ ಕಳಿಸ್ತಾರೆ, ಮನುಷ್ಯನ ಯಾಕೆ ಕಳಿಸಲ್ಲ? ಮೊದಲು ನಾಯಿ ಹೋಗಿ ಬದುಕಿ ಬಂದರೆ ಮನುಷ್ಯ ಹೋಗ್ಬೋದು ಅನ್ನೋ ಅರ್ಥನ. ಹಂಗಾದ್ರೆ ನಾಯಿದು ಪ್ರಾಣ ಅಲ್ವಾ? ಹಾಗಾಗಿ ಜೀವರಾಶಿಗಳಲ್ಲಿ ಮನುಷ್ಯನಿಗೆ ಬಹಳ ದೊಡ್ಡ ಸ್ಥಾನ, ಅವನ ಪ್ರಾಣಕ್ಕೆ ಬಹಳ ದೊಡ್ಡ ಮಹತ್ವ. ಹಾಗಾಗಿ ಊಟವನ್ನು ತಿನ್ನುವ ಮುನ್ನ ಪ್ರಾಣಿ ಪಕ್ಷಿಗಳಿಗೆ ಹಾಕಿ ಅಥವಾ ಪಶುಗಳಿಗೆ ಹಾಕಿ. ಎರಡು ಕಾರಣ, ಒಂದು ಅವುಗಳ ಹೊಟ್ಟೆ ತುಂಬಿಸೋದಾದರೆ, ಇನ್ನೊಂದು ನಮ್ಮ ರಕ್ಷಣೆ. ಅದಕ್ಕೆ ನೋಡಿ ಎಲ್ಲಾಡು ಬಾ ಬಾಡಿಗಾರ್ಡ್ಗಳು ಮೊದಲು ಆ ಸೆಲೆಬ್ರಿಟಿ ಅಥವಾ ಯಾರಿದ್ದಾನೆ, ಆ ರಾಜನೋ ಸಚಿವನೋ ಅಥವಾ ಇನ್ಯಾರೋ ಇನ್ಯಾರೋ ದೊಡ್ಡವನು ಯಾರಿದ್ದಾನೆ, ಅವನು ತಿನ್ನೋ ಮುನ್ನ ಬಾಡಿಗಾರ್ಡ್ಗಳು ಅದನ್ನ ಚೆಕ್ ಮಾಡ್ತಾರೆ. ಹಾಗೆ ನಾವು ಕೂಡ ತಿನ್ನುವ ಮುನ್ನ ಊಟವನ್ನು ಪ್ರಾಣಿ ಪಕ್ಷಿಗಳಿಗೆ ಹಾಕಬೇಕು. ಇನ್ನು ನಾಲ್ಕನೆಯದು ಅಥವಾ ಮೂರನೆಯದು, ಎಲ್ಲಾದರೂ ಹೊರಗಡೆ ಜಾಗಕ್ಕೆ ಹೋದಾಗ, ಪರಸ್ಥಳಗಳಿಗೆ ಹೋದಾಗ, ಹೊಸ ಜಾಗಗಳಿಗೆ ಹೋದಾಗ ಮೈ ಮರೆತು ನಿದ್ದೆ ಮಾಡಬಾರದು. ಗೊತ್ತಿಲ್ಲ ಯಾರು ಹೆಂಗೋ, ಸ್ವಲ್ಪ ಎಚ್ಚರದಲ್ಲಿರಬೇಕು. ನಿಮ್ಮ ಮನೇಲೇ ನೀವು ಮೈ ಮರೆತು ನಿದ್ದೆ ಮಾಡಲಿಕ್ಕಾಗಲ್ಲ, ಅಂಥದ್ರಲ್ಲಿ ಹೊರಗಡೆ ಯಾರನ್ನು ನಂಬಿ ನಿದ್ದೆ ಮಾಡ್ತೀರಿ? ಹಂಗಾರೆ ಮಾಡಲೇಬಾರ್ದ? ಹಂಗಲ್ಲ, ಸ್ವಲ್ಪ ಎಚ್ಚರವಾಗಿರಿ ಅಥವಾ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಿ ಇನ್ನೂ ಅರ್ಥ ಅಷ್ಟೆ. ನಾಲ್ಕನೇದು, ಕೋಪ ಬೇಡ. ಮೊದಲು ಕೋಪವನ್ನು ತ್ಯಜಿಸು. ಅದನ್ನೇ ಅವರು ಹೇಳೋದು. ಕೋಪವನ್ನು ಬಿಟ್ಟರೆ ಕ್ರೋಧಂ ಪ್ರಾಥಮಿಕ ತ್ಯಜೇತ್. ಮೊದಲು ಕೋಪ ಬಿಡು, ಆಮೇಲೆ ನಿನಗೆ ಸತ್ಯದ ಅರಿವಾಗುತ್ತೆ ಅಂತ ಅಲ್ವಾ? ಇದು ನಮ್ಮ ಜೀವನಕ್ಕೆ ಬಹಳ ದೊಡ್ಡ ಸಂದೇಶ. ಎಷ್ಟು ಅರ್ಥ ಮಾಡ್ಕೊಂಬಿಟ್ರೆ ಎಷ್ಟೋ ತಪ್ಪುಗಳು ಕಡಿಮೆ ಆಗುತ್ತವೆ ನಮಗೆ. ಆ ಅರ್ಥ ಆಯ್ತಾ? ಗೋವಿಂದ.